Hi friends, welcome to my channel. ಇವತ್ತು ಚಾನಲ್ ಇವತ್ತಿನ
ಇವತ್ತಿನ ದಿನ ನಾನು ಸೀರೆ ಗೊಂಡೆ ಕಟ್ಟೋದ್ರ ಬಗ್ಗೆ ಹೇಳತ್ತೀನಿ ನೋಡ್ರಿ. ಫಸ್ಟ್ ಅದೆಲ್ಲ ಚಂದ ನೀಟ್ಕ ಮಾಡ್ಕೊರಿ ಸೀರೆದು. ಅದು ಹಣ್ಗಿಲಿಂತೆಲ್ಲ ಹಿಂಗೆ ಚಂದ ನೀಟ್ಕ ಹಿಕ್ಕೋರಿ. ಹಿಕ್ಕೊಂಡ್ ಕೇಸಿಂದ್ರ ಇಟು ಇಟು ದಾರ ತಗೊ ಪಾಟ್ ಅಲ್ಲಿ ಒಂದು ಥ್ರೆಡ್ ಬರ್ಲತ್ತದ, ಥ್ರೆಡ್ ತೆಗಿಲತ್ತೀನಿ ನಾನು. ಇಟು ಇಟು ದಾರ ತಗೋರಿ, ಸಣ್ಣ ಸಣ್ಣ ಪಾಟ್ಕೋ ತೆಕ್ಕೋರಿ. ತೆಕ್ಕೊಂಡ್ ಕೇಸಿಂದ ನಡ್ಬ ಈಗ ಆ ಕಡೆ ಈ ಕಡೆ ಮೂರು ಭಾಗಗಳು ಮಾಡ್ಕೋರಿ. ಮೂರು ಭಾಗಗಳು ಮಾಡ್ಕೊಂಡ್ ಬಳಕ ನಡ್ಬರ್ಕಿಂದು ಕೆಳಗೆ ಬಿಡ್ರಿ. ಕೆಳಗೆ ಬಿಟ್ಟು ಮ್ಯಾಲಿಂದ ಗಂಟು ಹಾಕೋರಿ. ಮ್ಯಾಲಿಂದ ಗಂಟು ಹಾಕೊಂಡ್ ಬಳಕ ನೆಕ್ಸ್ಟದು ಭೀ ಅದು ನಡ್ಬರ್ಕ ಏನು ಬಿಟ್ಟಿರಲ್ಲ ಅದು ಈ ಕಡೆ ತೊಗೊಂಡು ಅಲ್ಲಿ ಎರಡು ಪಾರ್ಟ್ ಮಾಡ್ಕೋರಿ. ಎರಡು ಪಾರ್ಟ್ ಮಾಡ್ಕೊಂಡು ಅದು ಒಂದು ಕೆಳಗೆ ಬಿಡ್ರಿ. ಕೆಳಗೆ ಬಿಟ್ಟು ಆ ಸೈಡ್ದು ಅದು ಫಸ್ಟ್ ಏನು ಕೆಳಗೆ ಬಿಟ್ಟಿರಲ್ಲ ಅದು ತೊಗೊಂಡು ಕಟ್ಕೋತ ಹೋರಿ. ಈಗ ಹಾಗೆ ಕಟ್ಕೋತ ಹಾಗೆ ಏನಿಲ್ಲ, ಈಸಿ ಹಾಗೆ ಕಟ್ಕೋತ ಹೋಗ್ಬೇಕಿನ್ನು. ಈಗ ನಾನು ಹಾಗೆ ಕಟ್ಕೋತ ಹೋಗಿನಿ, ಚಂದ ಬಂದದ. ನೀವು ಭೀ ಹಾಗೆ ಟ್ರೈ ಮಾಡಿರಿ, ಆಗೋಯ್ತು ಸೀರೆ ಈಸಿ ಆತದ. ನಂಗೆ ಇದು ಮಾಡ್ಲಕ್ಕ ಅರ್ಧ ಗಂಟೆ ಆಗ್ಯದ, ಅರ್ಧ ಗಂಟೆನೇ ಹತ್ಯದ. ಏನು ಹೆಚ್ಚಿಗೆ ಏನು ಟೈಮ್ ತಗೊಲ್ಲ, ಏನು ತಗೊಲ್ಲ. ಅವಾಗವಾಗ ನಡ್ಬರ್ಕ್ ನಡ್ಬರ್ಕ ಚಂದ ಹಣಗಿಲಿಂತ ಚಂದ ನೀಟ್ಕ ಹಿಕ್ಕೊಂಡು ಹಿಕ್ಕೊಂಡು ಎಷ್ಟು ಚಂದ ಸಾಫ್ ಮಾಡ್ಕೋತೀರಿ ಅಷ್ಟು ಚಂದ ಬರ್ತದೆ. ಹಂಗೆ ನಾ ಹಿಂಗೆ ಟ್ರೈ ಮಾಡ್ಕೋತ ಪೂರ ಚಂದ ಹಿಕ್ಕೋ ಹಿಕ್ಕಿ ಹಿಕ್ಕಿ ಮಾಡ್ಕೋತ ಹೋಯಿನಿ. ಪೂರ ಪೂರ ಸೀರೆನೇ ಆಗಿ ಹೊಲಕ್ಕೆ ಬಂದದ. ನನ್ನ ನಾನೇ ಮಾಡ್ಕೊ ಮಾಡೀನಿ, ನಂಗೆ ಯಾರು ಹೆಲ್ಪ್ ಮಾಡಿಲ್ಲ. ಇದು ಮಾಡ್ಲಕ್ಕ ನಂಗೆ ಖಾಲಿ ಅರ್ಧ ಗಂಟೆನೇ ಟೈಮ್ ಆಗ್ಯದ. ನೀವು ಭೀ ಫ್ರೀ ಟೈಮ್ದಾಗ ಇದ್ದಾಗ ಏನರ ಹೆಚ್ಚಿಗೆ ಸೀರೆ ಗೀರೆ ಇತ್ತಂದ್ರೆ ಹೈಕೊಲಾರ್ದ ಸೀರೆ ಹಿಂಗೆ ಕುಚ್ಚಿದ್ದಿದ್ದು ಸೀರೆ ಇತ್ತಂದ್ರೆ ಹೈಕೋರಿ. ನೀವು ನಿಮ್ಮ ನೀವು ಭೀ ಹೈಕೋರಿ. ನೀವು ರೊಕ್ಕ ಭೀ ಉಳಿತಾವ, ಎಲ್ಲ ಭೀ. ಹೊರಗೆ ನೋಡಿದ್ರೆ ಮಸ್ತ್ ರೊಕ್ಕಗಳು ತೊಗೊಲತ್ತಾರ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹಿಂಗೆ ತೊಗೊಲತ್ತಾರ. ನೀವೇ ಮನ್ಯಾಗ ಟ್ರೈ ಮಾಡಿರಿ, ಹೈಕೋರಿ ನೋಡಿರಿ. ಈಸಿ, ಏನು ಕಷ್ಟಪಡೋದೇ ಇಲ್ಲ. ನೀಟ್ಗೆ ಹಣ್ಗಿಲಿಂತ ನೀಟ್ಗೆ ಮಾಡಬೇಕು, ಹಾಕೋತ ಹೋಗಬೇಕು. ನಾನು ಪ್ರತಿ ಸೀರೆಗಳು ಭೀ ನಾನು ನಾನೇ ಹಾಕ್ಕೋತೀನಿ. ನಂಗೂ ಸು ನಂಗೆ ಬರ್ತದ, ನಂದು ನಾನೇನ. ಮತ್ತು ಯಾರು ಸೀರೆಗಳಿಗೆ ಹಾಕಲ್ಲ, ಏನು ಮಾಡಲ್ಲ ರೊಕ್ಕಕ್ಕಾಗಿ. ನೋಡಿರಿ, ಈಸಿಲಿಂತ ಆಗ್ಯದ. ನನ್ನ ಮುಖದಾಗ ಸ್ವಲ್ಪ ಖುಷಿ ಭೀ ನೋಡ್ಲತ್ತೀರಿ. ನಮ್ಮ ಅವ್ವನ ಸೀರೆಗೂ ಹಿಂಗೆ ಎರಡು ಮೂರು ಸೀರೆಗೂ ನಾನು ನಾನೇ ಕಟ್ಕೊಟ್ಟೀನಿ. ಅದು ಹಿಂಗೆ ದಾರಗಳು ಸೂಜಿಲಿಂತ ಪೋಣಿಸಿ ಮಾಡಿ ಹಿಂಗೆ ಮಾಡಿ ಭೀ ಕಟ್ಕೊಟ್ಟೀನಿ. ಅವೇನಂತಾರೆ ಕೋ ಸ್ಟೋನ್ಸ್ ಕುಂದನ್ಗಳು ಹಾಕಿ ಅವೆಲ್ಲ ಹಾಕಿ ಭೀ ಕಟ್ಟೀನಿ. ನಮ್ಮ ನಾವೇ ಹಾಕೋತೇವೆ ಅಲ್ಲಿ, ನಾವು ಯಾರಿಗೆ ಕೊಡಲ್ಲ ಮತ್ತು ಯಾರು ಭೀ ಹಾಕಲ್ಲ. ಮನ್ಯಾಗ ಟೈಮ್ ಪಾಸ್ ಮಾಡೋದೇನು ಇವೆಲ್ಲ ಹಾಕೋತ ಕುಂದಿರ್ತೀನಿ ಅಟ್ಟೆ. ನನ್ನ ಸೀರೆಗಳು ಮಾತ್ರ ನಾನು ನಾನೇ ಹಾಯ್ಕೋತೀನಿ.
ಹೀಗೆ ನೀವು ಭೀ ನಿಮ್ಮ ಮನ್ಯಾಗ ಇದು ನೋಡಿ ಟ್ರೈ ಮಾಡಿ ನೋಡಿ ಟ್ರೈ ಮಾಡಿರಿ, ನಿಮಗೂ ಬರ್ತಾವ ಅಂತ ಹೇಳ್ತಾ. ವಿಡಿಯೋ ನೋಡಿದ್ಕೆ ಪ್ಲೀಸ್ ಸಬ್ಸ್ ಏನರ ಯೂಸ್ ಆಗಿತ್ತಂದ್ರೆ Please subscribe ಮಾಡ್ಕೊಳ್ರಿ. ಪಕ್ಕನೇ ಉನ್ನ ಪಕ್ಕನೇ ಇದ್ದ ಬೆಲ್ ಬಟನ್ ಪ್ರೆಸ್ ಮಾಡಿರಿ. Please help. ನೀವು ಫ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಂಗೆ ಹೆಲ್ಪ್ ಆಗ್ತದ ಅಂತ ಹೇಳ್ತಾ Please subscribe ಮಾಡ್ಕೊಳ್ರಿ ಅಂತ ಹೇಳತ್ತೀನಿ. ಆಯ್ತು, ಆಗೋಯ್ತು ನೋಡಿರಿ ಸೀರೆ. ನೋಡ್ರಿ ಒಂದು ಸಾರಿ ಫುಲ್ ಸೀರೆ ನೋಡಿರಿ, ಒಂದು ಸಾರಿ ಫುಲ್ ಸೀರೆ ಭೀ ತೋರಿಸ್ತೀನಿ ಈಗ. ಈಸಿ ನಂಗೆ ಇದು ಮಾಡ್ಲಕ್ಕ ಅರ್ಧ ಗಂಟೆನೇ ಆಗ್ಯದ. ನೀವು ಭೀ ನಿಮ್ಮ ಮನ್ಯಾಗ ನಿಮ್ಮ ಸೀರೆಗಳಿಗೆ ಹಿಂಗೆ ಹಾಯ್ಕೋರಿ, ಟ್ರೈ ಮಾಡಿರಿ ಅಂತ ಹೇಳ್ತಾ ಬಾಯ್. Please subscribe.